ನಾನಿವಾಗ ಹಣ್ಣುಗಳ ಸಾಲಿಡನ್ನು ಮಾಡ್ತಾಯಿದ್ದೀನಿ. ಹಣ್ಣುಗಳ ಸಾಲಿಡನ್ನು ಮಾಡೋದಕ್ಕೆ ಆದಷ್ಟು ದೇಸಿಯ ಹಣ್ಣುಗಳನ್ನು ಬಳಸ್ಕೊಳ್ಳಿ. ಇವಾಗ ನಾನು ಒಂದು ಮಿಕ್ಸಿಂಗ್ ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಪ್ಯಾರ್ಲ ಹಣ್ಣು. ನೀವು ಎಷ್ಟು ಜನ ಇದ್ದೀರಿ ಮತ್ತು ಯಾವ ಥರ ಇಷ್ಟಪಡ್ತೀರಿ ಅನ್ನೋದ್ರ ಮೇಲೆ ನೀವು ಹಣ್ಣುಗಳನ್ನು ತಗೊಳ್ಳಿ. ಹಾಗೆ ದಾಳಿಂಬೆ, ಹಾಗೆ ಸೇಬು ಹಣ್ಣು, ಬಾಳೆಹಣ್ಣು. ನಾನಿಲ್ಲಿ ಪುಟ್ಟ ಬಾಳೆನ ಯೂಸ್ ಮಾಡಿದ್ದೀನಿ ಮತ್ತು ಪಚ್ಚಬಾಳೆ ಎರಡನ್ನೂ ತೊಗೊಂಡಿದ್ದೀನಿ. ನೀವು ಯಾವುದಿರುತ್ತಲ್ಲ ಅದನ್ನು ತೊಗೊಳ್ಳಿ. ಹಾಗೆ ಪಪ್ಪಾಯ. ನೀವು ಇದ್ರ ಜೊತೆಗೆ ಸೀಸನ್ ವೈಸು ಯಾವ ಹಣ್ಣುಗಳು ಸಿಗ್ತಾವಲ್ಲ ಆ ಹಣ್ಣನ್ನು ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ನಾನಿದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಣ್ಣುಗಳನ್ನು ತಿನ್ನೋದ್ರಿಂದ ಮಕ್ಕಳಲ್ಲಿ ದೈಹಿಕ ಮತ್ತು ಮೆದುಳಿನ ಬೆಳವಣಿಗೆ ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಮಕ್ಕಳಿಗೆ ಹಣ್ಣನ್ನು ಕೊಡಿ. ಇವಾಗ ಹಣ್ಣುಗಳ ಸಾಲಿಡ್ ರೆಡಿಯಾಗಿದೆ. ಇವಾಗ ನಾನು ಬೌಲ್ಗೆ ಹಾಕಿಬಿಟ್ಟು ಮಕ್ಕಳಿಗೆ ಕೊಡ್ತೀನಿ. ಹಣ್ಣುಗಳನ್ನು ಬಳಸುವಾಗ ಆದಷ್ಟು ದೇಸಿಯ ಹಣ್ಣುಗಳನ್ನು ಯೂಸ್ ಮಾಡಿ. ಹಾಗೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಸೀಸನ್ ವೈಸು ಯಾವ ಹಣ್ಣುಗಳು ಸಿಗ್ತಾವಲ್ಲ ಆ ಹಣ್ಣನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಮಕ್ಕಳಿಗೆ ದಿನಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಯೂಸ್ ಮಾಡಿ. ತುಪ್ಪನ ಹಾಗೆ ತಿನ್ನೋದಕ್ಕಾಗಲ್ಲ, ಅದಕ್ಕೋಸ್ಕರ ತುಪ್ಪನ ನಾವು ಅನ್ನದ ಜೊತೆ ಮತ್ತು ರೊಟ್ಟಿ, ಮುದ್ದೆ, ಚಪಾತಿ ಈ ಥರ ಹಾಕ್ಬಿಟ್ಟು ಮಕ್ಕಳಿಗೆ ಕೊಡಬೇಕು. ತುಪ್ಪನ ಯೂಸ್ ಮಾಡೋದ್ರಿಂದ ಅದರಲ್ಲಿ ಎ, ಇ ಮತ್ತು ಕೆ ಅನ್ನೋ ವಿಟಮಿನ್ಗಳು ಅತಿ ಹೆಚ್ಚಾಗಿ ಸಿಗುತ್ತದೆ. ಡ್ರೈ ಫ್ರೂಟ್ಸನ್ನು ಯೂಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಮೆದುಳಿನ ಬೆಳವಣಿಗೆ ಚೆನ್ನಾಗಾಗುತ್ತೆ. ಡ್ರೈ ಫ್ರೂಟ್ಸ್ಗಳಾದ ನಾನಿಲ್ಲಿ ಕುಂಬಳಕಾಯಿ ಬೀಜ, ಹಾಗೆಯೇ ಅಂಜೂರ, ಒಣ ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಇವುಗಳನ್ನು ಮಕ್ಕಳಲ್ಲಿ ನಿಯಮಿತವಾಗಿ ದಿನಕ್ಕೆ ಅಂದರೆ ಜಾಸ್ತಿ ಅಂತ ಏನಲ್ಲ, ದಿನಕ್ಕೆ ಒಂದು ಎರಡು ಬಾದಾಮಿ, ಒಂದು ನಾಲ್ಕು ಗೋಡಂಬಿ, ಎಂಟರಿಂದ ಹತ್ತು ದ್ರಾಕ್ಷಿ, ಒಂದು ಅಂಜೂರ ಹಂಗೆ ಕೊಡ್ಬೋದು ಅಥವಾ ಅಂಜೂರನ ನೀರಲ್ಲಿ ನೆನೆಸ್ಬಿಟ್ಟಾದ್ರೂ ಸಹ ಕೊಡ್ಬೋದು. ಅಂಜೂರನ ರಾತ್ರಿ ನೀರಲ್ಲಿ ನೆನೆ ಹಾಕಿ ಅಂಜೂರದ ಜೊತೆ ನೀವು ಬಾದಾಮಿನೂ ಕೂಡ ನೀರಲ್ಲಿ ನೆನೆ ಹಾಕಿಬಿಟ್ಟು ಸಿಪ್ಪೆಯನ್ನು ತೆಗೆದುಬಿಟ್ಟು, ಮೇಲ್ಗಡೆ ಏನು ಸಿಪ್ಪೆ ಇರುತ್ತಲ್ಲ ಈ ಸಿಪ್ಪೆನ ತೆಗೆದುಬಿಟ್ಟು ಮಕ್ಕಳಿಗೆ ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣವೇ ಈ ಥರ ಡ್ರೈ ಫ್ರೂಟ್ಸನ್ನು ಕೊಡಿ. ಮಕ್ಕಳಲ್ಲಿ ಬುದ್ಧಿಶಕ್ತಿನ ಚುರುಕು ಮಾಡೋದಕ್ಕೆ ನಾವು ಮೊಟ್ಟೆನ ಬಳಸ್ಬೋದು. ಮೊಟ್ಟೆನ ನಾವು ಬೇಯಿಸ್ಬಿಟ್ಟು ಅದಕ್ಕೆ ಉಪ್ಪು ಮತ್ತು ಖಾರನ ಹಾಕಿಬಿಟ್ಟು ಕೂಡ ಮಕ್ಕಳಿಗೆ ಕೊಡ್ಬೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇಲ್ಲಪ್ಪ ಅಂತ ಹೇಳಿದರೆ ನಾವು ಮೊಟ್ಟೆಯಿಂದ ಮಾಡುವಂತಹ ಆಮ್ಲೆಟು ಅಥವಾ ಎಗ್ ರೈಸು ಈ ಥರ ಮೊಟ್ಟೆಯಿಂದ ಏನು ಐಟಮ್ಗಳನ್ನು ಮಾಡ್ಬೋದಲ್ಲ, ಆ ಥರ ನಾವು ಮೊಟ್ಟೆಯಿಂದ ಮಾಡಿಬಿಟ್ಟು ಕೊಟ್ಟರೆ ಮಕ್ಕಳಲ್ಲಿ ಬುದ್ಧಿಶಕ್ತಿ ಚೆನ್ನಾಗಾಗುತ್ತದೆ. ಇವಾಗ ಮೊಳಕೆ ಕಾಳುಗಳು. ಮೊಳಕೆ ಕಾಳುಗಳಲ್ಲಿ ಪ್ರೋಟೀನ್ ಮತ್ತು ನಾರಿನ ಅಂಶ ಅಧಿಕವಾಗಿರುತ್ತದೆ. ಹೆಸರು ಕಾಳು, ಮಡಕೆ ಕಾಳು, ಶೇಂಗಾ ಬೀಜ ಮತ್ತು ಕಡಲೆಕಾಳು ಇವು ಇವನ್ನ ಬೆಳಗ್ಗೆ ನೆನೆ ಹಾಕಿಬಿಟ್ಟು ರಾತ್ರಿ ನಾವು ನೀರನ್ನು ಬಸಿದು ಒಂದು ಬಟ್ಟೆನಾದರೂ ಕಟ್ಟಿಬಿಟ್ಟು ಇಡ್ಬೋದು. ಇಲ್ಲ ಅಂದರೆ ನೀರನ್ನು ಪೂರ್ತಿಯಾಗಿ ಬಸಿದು ಒಂದು ಪಾತ್ರೆಗೆ ಪ್ಲೇಟನ್ನು ಮುಚ್ಚಿದರೂ ಸಹ ನಮಗೆ ಇವು ಬೆಳಗ್ಗೆ ಅನ್ನೋದಕ್ಕೆ ಒಂದು ಸ್ವಲ್ಪ ಮೊಳಕೆ ಬಂದಿರ್ತವೆ. ಈ ರೀತಿ ಮೊಳಕೆ ಕಾಳುಗಳನ್ನು ಮಕ್ಕಳಿಗೆ ಒಂದು ಇಡಿಯಷ್ಟು ಸಾಕು. ಇಷ್ಟು ಕೊಟ್ಟರು ಸಹ ಅವುಗಳಲ್ಲಿ ಸಿಗುವಂತಹ ಪ್ರೋಟೀನು, ವಿಟಮಿನ್ನು ಮಕ್ಕಳಲ್ಲಿ ಹೆಚ್ಚಾಗಿ ಸಿಗುತ್ತದೆ. ಮೊಳಕೆ ಕಾಳುಗಳನ್ನು ಹಾಗೆ ತಿನ್ನೋದಿಲ್ಲ ಅಂತ ಹೇಳಿದರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರನ ಹಾಕಿಬಿಟ್ಟು ಕೊಡಿ, ಮಕ್ಕಳು ಇಷ್ಟಪಟ್ಟು ಇವನ್ನ ತಿಂತಾರೆ. ಮಕ್ಕಳಲ್ಲಿ ಬುದ್ಧಿಶಕ್ತಿ ಚುರುಕಾಗಲಿಕ್ಕೆ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಸಹ ಮುಖ್ಯವಾಗಿರುತ್ತದೆ. ಹಾಲಿನ ಉತ್ಪನ್ನಗಳಾದ ಬೆಣ್ಣೆ, ಹಾಲು ಮತ್ತು ಮೊಸರು, ಹಾಗೆ ಪನ್ನೀರು. ಬೆಣ್ಣೆನ ಹಾಗೆ ತಿನ್ನೋದಿಲ್ಲ, ಅದಕ್ಕೋಸ್ಕರ ಬೆಣ್ಣೆನ ಬ್ರೆಡ್ಡಿಗೆ ಹಚ್ಚಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆನ ಸೇರಿಸ್ಬಿಟ್ಟು ಮಕ್ಕಳಿಗೆ ಕೊಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಮೊಸರು, ಮೊಸರನ್ನು ಸಹ ಮಕ್ಕಳಿಗೆ ಇದಕ್ಕೆ ಸಕ್ಕರೆ ಅಥವಾ ಉಪ್ಪನ್ನು ಸೇರಿಸ್ಬಿಟ್ಟು ಕೊಡಿ. ಮೊಸರು ಮಕ್ಕಳಿಗೆ ಒಳ್ಳೆಯದು. ಹಾಗೆ ಹಾಲು, ರಾತ್ರಿ ಮಲಗುವಾಗ ಮಕ್ಕಳಿಗೆ ಆದಷ್ಟು ಒಂದು ಸ್ವಲ್ಪ ಹಾಲನ್ನು ಕೊಡಿ. ಹಾಲನ್ನು ಹಾಗೆ ಕುಡಿಲಿಲ್ಲ ಅಂತ ಹೇಳಿದರೆ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಮತ್ತು ಇಲ್ಲ ಬೋರ್ಮಿಟ, ಹಾರ್ಲಿಕ್ಸು ಈ ಥರ ಏನಾದರೂ ಯೂಸ್ ಮಾಡಿಬಿಟ್ಟು ಕೊಡಿ. ಹಾಗೆ ಪನ್ನೀರು, ಪನ್ನೀರನ್ನು ಹಾಗೆ ತಿನ್ನೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಪನ್ನೀರ್ ಐಟಮ್ಗಳನ್ನು ಮಾಡಿಬಿಟ್ಟು ಮಕ್ಕಳಿಗೆ ಕೊಡಿ.
ಮಕ್ಕಳು ತರಕಾರಿನ ಹಾಗೆ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಹಾಗಾಗಿ ತರಕಾರಿನ ಬಳಸಿಬಿಟ್ಟು ಸಾಲಿಡನ್ನು ಮಾಡಿಬಿಟ್ಟು ಕೊಡಿ. ನಾನಿಲ್ಲಿ ಒಂದು ಸ್ವಲ್ಪ ಸೌತೆಕಾಯಿ, ಹಾಗೆಯೇ ಒಂದು ಸ್ವಲ್ಪ ಕ್ಯಾರೆಟು ಮತ್ತು ಟೊಮೊಟೊನ ತೊಗೊಂಡಿದ್ದೀನಿ. ಟೊಮೊಟೊನ ಬಳಸುವಾಗ ಅದರಲ್ಲಿ ಏನು ಬೀಜಗಳಿರುತ್ತಲ್ಲ ಅದನ್ನೇ ಎಲ್ಲ ತೆಗೆದುಬಿಟ್ಟು ಅದನ್ನು ಸಣ್ಣದಾಗಿ ಕಟ್ ಮಾಡಿ ತರಕಾರಿ ಜೊತೆಗೆ ಮಿಕ್ಸ್ ಮಾಡಿ ಕೊಡಿ. ಹಾಗೆ ನೀವು ಇದ್ರ ಜೊತೆಗೆ ಎಳೆ ಬೀನ್ಸ್ ಇರುತ್ತಲ್ಲ, ಎಳೆ ಬೀನ್ಸು ಮತ್ತು ಸಣ್ಣದಾಗಿ ಕಟ್ ಮಾಡಿರುವಂತಹ ಬೀಟ್ರೂಟನ್ನು ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರನ ಸೇರಿಸ್ಕೊಳ್ಳಿ. ಅವ ಆವಾಗ ಅದ್ರದ್ದು ರುಚಿ ಹೆಚ್ಚಾಗುತ್ತೆ. ಹಸಿ ತರಕಾರಿ ತಿನ್ನೋದ್ರಿಂದ ಮಕ್ಕಳಲ್ಲಿ ವಿಟಮಿನ್ನು ಮತ್ತು ಪ್ರೋಟೀನು ಜಾಸ್ತಿ ಸಿಗುತ್ತೆ. ಹಾಗೆ ತಿನ್ನೋದಿಲ್ಲ ಅಂತ ಹೇಳಿಬಿಟ್ಟು ಈ ಥರ ಕಟ್ ಮಾಡಿ ಇದು ಕಲರ್ಫುಲ್ಲಾಗೂ ಸಹ ಕಾಣುತ್ತೆ. ಮಕ್ಕಳು ಈ ಥರ ಕೊಡೋದ್ರಿಂದ ಅದನ್ನು ಇಷ್ಟಪಟ್ಟು ತಿಂತಾರೆ. ಇಲ್ಲಿಯವರೆಗೂ ನಾನು ತೋರಿಸಿದಂತಹ ಆಹಾರಗಳು ಮಕ್ಕಳಲ್ಲಿ ಬುದ್ಧಿಶಕ್ತಿ, ಜ್ಞಾಪಕ ಶಕ್ತಿ ಮತ್ತು ಮಕ್ಕಳಲ್ಲಿ ಆರೋಗ್ಯವನ್ನು ಸಹ ಹೆಚ್ಚು ಮಾಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಸಹ ಈ ಥರ ಆಹಾರಗಳನ್ನು ಮಕ್ಕಳಲ್ಲಿ ಮಾಡಿಕೊಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.